Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 43. ಇಂದಿನ ಸಂಚಿಕೆಯಲ್ಲಿ ಬೆಳಿಗ್ಗೆ ಎದ್ದ ಹಾದಿಗೆ ಸುಮಾರು ಸಲ ಅಪ್ಪ ಅಮ್ಮನಿಂದ ತುಂಬ ಕಾಲ್ ಬಂದಿದ್ದು ನೋಡಿ ಕಾಲ್ ಬ್ಯಾಕ್ ಮಾಡ್ದ. ಆ ಕಡೆಯಿಂದ ರಮೇಶ್ ಹೇಳಿದ ವಿಷಯ ಕೇಳಿ ಆದಿ ಗಾಬರಿಯಾಗಿ ಬೇಗ ಬೇಗ ಚೆಕ್ಔಟ್ ಮಾಡಿ ಹೊರಟ. ಮುಂದೆ ಆದಿ ಬರೋದ್ರೊಳಗೆ ಸಂಜೆ ಆಗಿತ್ತು. ಅವನ ಕಾರ್ ಸೀದಾ ಬಂದು ನಿಂತಿದ್ದು ಬಿಲ್ಲ ಬಂಗಲೆ ಮುಂದೆ. ಆದಿ ಸೀದಾ ಹೊಳ್ಗೊತ್ತ. ಅಲ್ಲಿ ಅಜ್ಜಿ ಇದ್ದಿದ್ದು ನೋಡಿ ನಕ್ಷತ್ರ ಎಂದ. ರಾಧಾ ಅಜ್ಜಿ ಮೇಲೆ ಇದ್ದಾಳೆ ಎಂದರು. ಆದಿ ಬೇಗ ಬೇಗ ಸ್ಟೆಪ್ಸ್ ಹತ್ತಿ ನಕ್ಷತ್ರ ಇದ್ದ ರೂಮ್ ಡೋರ್ ತೆಗೆದ. ಅಲ್ಲಿ ಸುಧಾ, ರಮೇಶ್, ಸುಪ್ರಿಯಾ ಎಲ್ಲರೂ ಗಾಬರಿಯಲ್ಲಿ ಕೂತಿದ್ರೆ ಆದ್ಯ ಮಾತ್ರ ಮಂಡಿಗೆ ಮುಖ ಕೊಟ್ಟು ಕೂತಿದ್ಲು. ಆದಿ ನಕ್ಷತ್ರ ಎಂದ. ನಕ್ಷತ್ರ ಅವನ ವಾಯ್ಸ್ ಕೇಳಿ ತಲೆ ಮೇಲೆ ಎತ್ತಿದವಳ ಕಣ್ಣು ಊದಿದೆ. ಅದನ್ನು ನೋಡಿದ ಆದಿ ಹೃದಯ ದಸಕ್ಕೆಂದಿತು ಒಂದು ಕ್ಷಣ. ಅಷ್ಟು ಹತ್ತಿದ್ದೇ ನೋಡಿರದ ಹುಡುಗಿನ ಹೀಗೆ ನೋಡಿ ಗಾಬರಿಯಾಗಿ ನಿಂತ. ನಕ್ಷತ್ರ ಅವನ ಮುಖ ನೋಡ್ತಿದ್ದಂತೆ ಆದಿ ಎಂದು ಓಡಿ ಬಂದು ಅವನನ್ನ ತಬ್ಬಿದ್ಲು. ಆದಿ ಅವಳ ತನು ನಡುಗೋದು ನೋಡಿ ಗಾಬರಿಯಾದ್ರೂ ಬೆನ್ನ ಸವರುತ್ತಾ ತಬ್ಬಿದ. ಸುಪ್ರಿಯಾ ಈ ದೃಶ್ಯನ ನೋಡಿ ಶಾಕ್ನಲ್ಲೇ ನಿಂತಿದ್ರು. ವೈಭವ್ ಹುಡುಗಿ ಹೀಗೆ ಆದಿನ ತಪ್ಕೊಳ್ಳೋದು ಅಂದ್ರೆ ಏನು ಅಂತ. ಸುಧಾ ಅವರ ಕಡೆ ನೋಡಿದ ಸುಪ್ರಿಯಾ ಅವರು ಅಕ್ಕ ಎಂದರು ನಿಧಾನಕ್ಕೆ ಶಾಕ್ನಲ್ಲಿ. ಸುಧಾ ಅವರು ತಲೆ ಆಡಿಸಿ ಬಾ ಎಂದು ಮೂವರು ಹೊರಗೆ ನಡೆದ್ರು. ಹಾದಿಯ ಆದಿನ ಗಟ್ಟಿಯಾಗಿ ತಬ್ಬಿ ಅಳ್ತಿದ್ಲು. ಆದಿ ಅವ್ರು ಹೋಗಿದ್ದು ನೋಡಿ, ಆದ್ಯ ಏನಾಯ್ತು, ಯಾಕೆ ಅಳ್ತಿದ್ಯಾ ಎಂದು ಅವಳನ್ನು ಸರಿಸಿ ಕಣ್ಣೊರೆಸ್ತಾ. ಆದ್ಯ ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಿದ್ದುದನ್ನು ನೋಡಿದ ಆದಿ ಹೃದಯ ನೋವಲ್ಲಿ ನರಳಿತು. ಆದಿ ಸಮಾಧಾನ ಮಾಡ್ತಾ ಬೆಡ್ ಮೇಲೆ ಕೂತ. ಆದ್ಯ ಅವನ ಎದೆ ಮೇಲೆ ಹೊರಗಿ, ನಾನು ಕಾಲ್ ಮಾಡಿದ್ದೆ ಆದಿ, ಯಾಕೆ ರಿಸೀವ್ ಮಾಡಿಲ್ಲ ಎಂದು ಬಿಕ್ಕಳಿಸಿ ಬಿಕ್ಕಳಿಸಿ ಮಾತಾಡ್ತಿದ್ಲು ಹುಡುಗಿ. ಆದ್ಯ ಮಾತು ಕೇಳಿದ ಆದಿ ಹಣೆ ಉಜ್ಜಿ, ಶಿಟ್ ಸಾರಿ ಆದ್ಯ, ನನಗೆ ನೀನು ಅನ್ನೋ ಐಡಿಯಾ ಇರಲಿಲ್ಲ, ನಾನು ಸಾಮಾನ್ಯಕ್ಕೆ ಕಾಲ್ ರಿಸೀವ್ ಮಾಡಲ್ಲ ರಾತ್ರಿ ಎಂದ. ಆದ್ಯ ಎಷ್ಟು ಭಯ ಆಗಿತ್ತು ಗೊತ್ತಾ ಆದಿ ಎಂದು ಅವನನ್ನು ಇನ್ನೂ ಗಟ್ಟಿಯಾಗಿ ತಬ್ಬಿದ್ಲು. ಆದಿ ಅವಳನ್ನು ತಟ್ಟಿ ಮಲಗಿ ರೆಸ್ಟ್ ಮಾಡು ಎಂದು ಹುಡುಗಿ ಕೂದಲು ಸರಿಸಿದವನಿಗೆ ಅವಳ ಕುತ್ತಿಗೆಯಲ್ಲಿ ಮಾರ್ಕ್ ಇರೋದು ಕಂಡಿತು. ಆದಿ ಅದನ್ನು ನೋಡಿ ಕೋಪ ಬಂತು. ಆದರೂ ಅವಳ ಮುಂದೆ ತೋರದೆ ಸಮಾಧಾನವಾಗಿ ಅವಳನ್ನು ಮಲಗಲು ತನ್ನೆದೆ ಮೇಲೆ ಮಲಗಿಸ್ಕೊಂಡು ಹೊರಗಿದ. ನಿದ್ದೆಗೆ ಜಾರಿದ ಹುಡುಗಿ ನೋಡಿ ನಿಧಾನಕ್ಕೆ ಹುಡುಗಿನ ಸರಿಸಲು ನೋಡುವ ಹುಡುಗನನ್ನ ಇನ್ನೂ ಗಟ್ಟಿಯಾಗಿ ತಬ್ಬಿ, ಆದಿ ನನ್ನ ಬಿಟ್ಟೋಗ್ಬೇಡ ಎಂದು ಕನ್ವರ್ಸಿದ್ಲು.
ಅದನ್ನು ನೋಡಿದ ಆದಿ ಇಲ್ಲೇ ಇದ್ದೀನಿ ಎಂದು ಮಲಗಿಸ್ದ. ಚೆನ್ನಾಗಿ ನಿದ್ದೆ ಮಾಡಿದ ಮೇಲೆ ಹುಡುಗಿನ ನಿಧಾನಕ್ಕೆ ಬೆಡ್ ಮೇಲೆ ಮಲಗಿಸಿ ಬ್ಲಾಂಕೆಟ್ ಹಾಕಲು ನೋಡುವ ಹುಡುಗನಿಗೆ ಅವಳ ಬಿಳಿ ಪಾದದ ಮೇಲೆ ಗಾಯದ ಕಲೆಗಳನ್ನು ನೋಡಿ ಮುಷ್ಟಿ ಬಿಗಿ ಹಿಡ್ದ. ಆದ್ಯ ಮಲಗಿದ್ದಾಳೆ ಎಂದು ತಿಳಿದ ಮೇಲೆ ಹೊರಬಂದು ಅಮ್ಮ ಮಲಗಿದ್ಲು ಎಂದ ಸುಧಾ ಅವರ ಕಡೆ ನೋಡಿ. ಸುಧಾ ಅವರು ಆದಿ ಎಂದು ಅವನನ್ನು ತಬ್ಬಿ, ಏನಾಗಿದೆಯೋ ಅವಳಿಗೆ, ಏನು ಹೇಳ್ತಿಲ್ಲ ಹುಡುಗಿ ಎಂದರು ಗಾಬರಿಯಲ್ಲಿ. ಆದಿ ರಮೇಶ್ ಕಡೆ ನೋಡ್ದ. ರಮೇಶ್, ಯಾವ CCTV ವಿಡಿಯೋದಲ್ಲೂ ಏನು ಗೊತ್ತಾಗ್ತಿಲ್ಲ ಆದಿ. ನಕ್ಷತ್ರ ವಾಶ್ರೂಮ್ಗೆ ಹೋಗಿರೋದು ಅಷ್ಟೇ ರೆಕಾರ್ಡ್ ಆಗಿರೋದು, ಅದೂ ಅಲ್ಲದೆ ಅಲ್ಲಿಗೆ ಯಾವುದೇ ಜೆಂಟ್ಸ್ ಹೋಗಿಲ್ಲ ಆದಿ ಎಂದರು ತಮ್ಮೆರಡು ತುಟಿ ಪ್ರೆಸ್ ಮಾಡಿ. ರಮೇಶ್ಗೆ ಆದ್ಯ ಇದ್ದ ಪರಿಸ್ಥಿತಿ ನೋಡಿ ಏನೂ ಸರಿಯಿಲ್ಲ ಎಂದು ಸುಧಾ ಅವರ ಬಳಿ ಹೇಳಿದರು. ಅದಕ್ಕೆ ಸುಧಾ ಅವರು ಮನೆಗೆ ಬಂದಾಗಿದ್ದನು ಆದ್ಯನ ಎಷ್ಟೇ ಕೇಳಿದ್ರೂ ಮಾತಾಡದ ಹುಡುಗಿ ನೋಡಿ ಭಯ ಆಗಿ ಆದಿಗೆ ಕಾಲ್ ಮಾಡಿದ್ರು. ಆದಿ ಹುಬ್ಬು ಗಂಟಿಗೆ, ಅಮ್ಮ ರಾತ್ರಿಯಿಂದ ಮಲಗಿಲ್ವಾ ಎಂದ. ಸುಧಾ ಇಲ್ಲ ಕಣೋ ಎಂದರು. ಆದಿ ಆ ವೈಭವ್ ಎಲ್ಲಿ ಎಂದ ದವಡೆ ಬಿಗಿದು. ಸುಪ್ರಿಯಾ ಬಂದಿಲ್ಲ ಆದಿ, ಅವನ ಫ್ರೆಂಡ್ಸ್ ಕೇಳಿದ್ರೆ ಫುಲ್ ಕುಡ್ದಿದ್ದ, ಎಲ್ಲೋ ರೂಮ್ ಮಾಡಿಕೊಂಡು ಇರಬೇಕು ಅನ್ಸುತ್ತೆ ಅಂದ್ರು ಎಂದ. ಆದಿ ನಿಟ್ಟುಸಿಬಿಟ್ಟು, ಅಮ್ಮ ನಕ್ಷತ್ರ ಎದ್ದ ತಕ್ಷಣ ನನಗೆ ಕಾಲ್ ಮಾಡು, ಮತ್ತೆ ಅವಳಿಗೆ ಈ ಮಾತ್ರೆ ಕೊಡು, ಸ್ವಲ್ಪ ನಿದ್ದೆ ಮಾಡ್ತಾಳೆ, ನೀರಲ್ಲಿ ಕಲ್ಕಿ ಇದನ್ನ ಕುಡಿಸು, ಇದನ್ನ ಆದಿ ಹೇಳಿರೋದು, ಬೇಗ ಬರ್ತಾನೆ ಅಂತ ಹೇಳು ಎಂದ. ರಮೇಶ್ ಅವರು ಆದಿ ಮುಖ ನೋಡಿ ಈಗ ಎಂದರು ಮುಂದೆ ಎನ್ನುವಂತೆ. ಆದಿ ಸ್ವಲ್ಪ ಕೆಲಸ ಇದೆ ಅಪ್ಪ, ಬರ್ತೀನಿ ಎಂದ. ರಮೇಶ್ ನಾನು ಬರ್ತೀನಿ ನಿನ್ನ ಜೊತೆ ಎಂದರು. ಆದಿ ಬೇಡ, ನೀವು ಅಮ್ಮನ್ನ ನೋಡ್ಕೊಳ್ಳಿ ಎಂದು ಬೇಗ ಬೇಗ ಸ್ಟೆಪ್ಸ್ ಇಳಿದು ಅಲ್ಲೇ ಇದ್ದ ರಾಧಾ ಅವರ ಕಡೆ ನೋಡಿ, ಅಜ್ಜಿ ಸಾರಿ, ಸ್ವಲ್ಪ ಕೆಲಸ ಇದೆ, ಬೇಗ ಬರ್ತೀನಿ ಎಂದು ಅಲ್ಲಿಂದ ಹೋಗ್ತಾನೆ. ಸುಪ್ರಿಯಾ ಅವರು ಸುಧಾ ಅವರ ಬಳಿ, ಅಕ್ಕ ಏನಿದು, ವೈಭವ್ ಪ್ರೀತಿ ಮಾಡ್ತೀನಿ ಅಂತಿದ್ದ ನಕ್ಷತ್ರ ಎಂದರು. ಸುಧಾ ಅವರು, ಸುಪ್ರಿಯಾ ನಾನು ಒಂದು ಮಾತು ಹೇಳ್ತೇನೆ, ನೀನು ಶಾಕ್ ಆಗಬೇಡ, ಮತ್ತೆ ಇದನ್ನ ಯಾರಿಗೂ ಹೇಳಬೇಡ ಎಂದು. ಅದು ನಕ್ಷತ್ರ ಆದಿ ಹೆಂಡ್ತಿ, ಅವ್ರಿಗೆ ನಾನೇ ಮದುವೆ ಮಾಡ್ಸಿರೋದು ಎಂದು ಹೇಗೆ ನಡೀತು ಮದುವೆ ಎಂದು ಬಿಡಿಸಿ ಹೇಳಿದ್ರು. ಸುಪ್ರಿಯಾ ಮತ್ತೆ ವೈಭವ್ ಜೊತೆ ಯಾಕಿನ್ನೂ ಲವ್ನಲ್ಲಿದ್ದಾಳೆ ಇವಳು ಎಂದರು. ಸುಪ್ರಿಯಾ ಅವರ ಪ್ರಶ್ನೆಗೆ ರಮೇಶ್ ಅವರು ಉತ್ತರ ಕೊಡುವಂತೆ, ಅವಳಿಗೆ ಮದುವೆ ಆಗಿದ್ದು ಯಾವುದೋ ಅವಳಿಗೆ ನೆನಪಿರಲಿಲ್ಲ ಆಗ, ಆದರೆ ಈಗ ಇತ್ತೀಚೆಗೆ ಅವಳಿಗೆ ಎಲ್ಲವೂ ನೆನಪಾಗಿದೆ. ಆದರೆ ಈಗ ವೈಭವ್ ಅಥವಾ ಆದಿನೋ ಅನ್ನೋ ಕನ್ಫ್ಯೂಸ್ನಲ್ಲೇ ಇದ್ಲು. ಈಗ ವೈಭವ್ ಕಡೆಯಿಂದ ತಪ್ಪಾಗಿದೆ, ಅದಕ್ಕೆ ಅವಳು ಆದಿನ ಕರೆದ್ಲು ಅಷ್ಟೇ ಎಂದರು. ಸುಪ್ರಿಯಾ ಅವರು, ವೈಭವ್ಗಿಂತ ಆದಿ ಜೋಡಿನೇ ಚೆನ್ನಾಗಿದೆ ಬಾಬಾ ಎಂದರು ಯಾವುದೇ ಬೇಸರ ಇಲ್ಲದೆ.
ಸಮಯ ಕಳೆಯಿತು. ರಾತ್ರಿ ಸುಮಾರು 7 ಗಂಟೆಗೆ ನಕ್ಷತ್ರ ಕಣ್ಣು ಬಿಟ್ಟಿತು. ನೋಡಿದ ಸುಧಾ ಅವರು, ಅಮ್ಮ ನಕ್ಷತ್ರ ಹೇಗಿದ್ಯಾ ಎಂದರು. ನಕ್ಷತ್ರ ಒಮ್ಮೆ ಸುತ್ತ ಕಣ್ಣಾಡಿಸಿ, ಹಾದಿ ಅಮ್ಮ ಹಾದಿಯಲ್ಲಿ ಎಂದಳು. ಸುಧಾ ಬೇಗ ಬರ್ತೀನಿ ಅಂತ ಹೋಗಿದ್ದಾನೆ, ನೀನು ಈ ನೀರು ಕುಡಿ, ಹೊಟ್ಟೆಗೇನಾದರೂ ತಿನ್ನಮ್ಮ ಎಂದರು ತಲೆ ಸವರಿ. ನಕ್ಷತ್ರ, ಅಮ್ಮ ನಿಮ್ಮ ಫೋನ್ ಕೊಡಿ ಎಂದು ಆದಿಗೆ ಕಾಲ್ ಮಾಡಿದ್ಲು. ಆದಿ ಎರಡೇ ರಿಂಗ್ಗೆ ಕಾಲ್ ಪಿಕ್ ಮಾಡಿ, ಹೇಳಿ ಅಮ್ಮ ಎಂದ. ನಕ್ಷತ್ರ, ಆದಿ ಎಲ್ಲಿದ್ಯಾ ಎಂದಳು. ಆದಿ, ಆದ್ಯಾ ಎದ್ಯಾ, ಊಟ ಮಾಡಿ ರೆಸ್ಟ್ ಮಾಡು, ನಾನು ಇನ್ನು ಅರ್ಧ ಗಂಟೆಗೆ ಅಲ್ಲಿಗೆ ಬರ್ತೀನಿ ಎಂದ. ನಕ್ಷತ್ರ, ಬೇಗ ಬಾ ಆದಿ ಎಂದು ಕಾಲ್ ಕಟ್ ಮಾಡಿದವಳು ಏನು ತಿನ್ನದೆ ಹಾಗೆ ಮಲಗಿದ್ಲು. ಹಾದಿ ಹೇಳಿದಂತೆ ಇನ್ನು ಅರ್ಧ ಗಂಟೆಯಲ್ಲಿ ಬೆಲ್ಲ ಮನೆಗೆ ಬಂದ. ಅವನು ಸುಧಾ ಅವರನ್ನ ಏನಾದರೂ ತಿನ್ಲಾ ಎಂದು ಕೇಳ್ದ. ಅವರು ಇಲ್ಲ ಎಂದರು. ಆದಿ ಒಂದು ನಿಮಿಷ ಎಂದು ಸುಪ್ರಿಯಾ ಕಡೆ ನೋಡಿ, ಅಮ್ಮ ನಾನು ಫ್ರೆಶ್ ಆಗಬೇಕು ರೂಮ್ ಎಂದ. ಸುಪ್ರಿಯಾ ಅವರು ರೂಮ್ ತೋರಿಸಿದ್ರು, ಆದಿಗಾಗಿ ಇಟ್ಟಿದ್ದ ರೂಮ್ನ. ಆದಿ ಅಲ್ಲೋಗಿ ಫ್ರೆಶ್ ಆಗಿ ಕಬೋರ್ಡ್ ನೋಡ್ದ. ಅಲ್ಲಿ ರಮೇಶ್ ತನ್ನ ಮಗನಿಗಾಗಿ ಎಲ್ಲ ಬಟ್ಟೆನೂ ತೆಗೆದಿಟ್ಟಿದ್ರು. ಆದಿ ನೈಟ್ ಡ್ರೆಸ್ ಹಾಕಿ, ಅಮ್ಮ ಊಟ ಹಾಕಿ ಕೊಡಿ ಎಂದು ಊಟದ ಪ್ಲೇಟ್ ತಗೊಂಡು ಸೀದಾ ನಕ್ಷತ್ರ ರೂಮ್ಗೆ ಹೋಗ್ತಾನೆ. ಅಲ್ಲಿ ನಕ್ಷತ್ರ ಮಲಗಿದ್ಲು, ಬಟ್ ನಿದ್ದೆ ಮಾಡಿರ್ಲಿಲ್ಲ. ಆದಿ ಒಳಗೋಗಿ ಆದ್ಯ ಎಂದ. ಅವನ ಬೇಸ್ ಅಂಡ್ ಸ್ಟ್ರಾಂಗ್ ವಾಯ್ಸ್ ಕೇಳಿದ ಆದ್ಯ ಎದ್ದು ಕೂತ್ಲು. ಆದಿ ಪ್ಲೇಟ್ ಮುಂದೆ ಹಿಡಿದು ಸ್ಪೂನ್ನಲ್ಲಿ ಅನ್ನ ಕಲಸಿ ಹಾ ಮಾಡು ಎಂದ. ಆದ್ಯ ಬೇಡ ಎಂದು ಕತ್ತಾಡ್ಸಿದ್ಲು ಸಪ್ಪೆ ಮುಖ ಮಾಡಿ. ಆದಿ ಅಷ್ಟೇ ಕೂಲಾಗಿ, ಈಗ ಊಟ ಮಾಡು, ನಾನು ನಿನ್ನ ಜೊತೆ ಏನೋ ಮಾತಾಡೋದಿದೆ ಎಂದ. ಆದಿ ಮುಖ ನೋಡಿದ ಆದ್ಯ, ಎಲ್ಲೋಗಿದ್ದೆ ಆದಿ ನೀನು, ನಿನಗೆ ಕಾಲ್ ಮಾಡಬೇಕು ಅನ್ನಿಸ್ಲಿಲ್ವಾ ಎಂದಳು ಕೋಪದಲ್ಲಿ. ಆದಿ ಹೇಳ್ತೀನಿ ಊಟ ಮಾಡು ಎಂದ. ಅದಕ್ಕೆ ಒಪ್ಪದ ಹುಡುಗಿ ನೋಡಿ ಮಂಗಳೂರಿಗೆ ಹೋಗಿದ್ದೆ ಎಂದ. ಆದ್ಯ ಸ್ವಲ್ಪ ಯೋಚಿಸಿ, ಅಂದರೆ ಅದಕ್ಕೆ ನೋಡೋಕೆ ಹೋಗಿದ್ದ ಎಂದಳು. ಆದಿ ಹ್ಞೂ ಎಂದು ತಲೆ ಆಡಿಸಿ ಅವಳ ಮುಂದೆ ತುತ್ತಿಳಿದ. ಆದ್ಯ ಅದನ್ನು ತಿನ್ನದೆ ಬಾಯಿ ತೆರೆಯದೆ ಬೇಗ ಬರಬೇಕು ತಾನೆ, ಅಟ್ಲೀಸ್ಟ್ ಫೋನ್ ಎಂದಳು. ಆದಿ ಬೇರೆ ಏನು ಹೇಳದೆ ಅವರು ತೀರೋದ್ರು ಎಂದ ನೋವಿನ ಮುಖದಲ್ಲಿ. ಆದ್ಯ ವಾಟ್ ಎಂದಳು ಶಾಕ್ನಲ್ಲಿ. ಆದಿ ತುತ್ತು ಕೊಟ್ಟ. ಆದ್ಯ ಅದನ್ನು ತಿಂದ್ಲು. ಆದಿ ಹೌದು, ಅವರ ಕಾರ್ಯ ಮುಗಿಸಿ ಮಗುನ ಮಾರ್ಷಲ್ ಆರ್ಟ್ ಸ್ಕೂಲ್ಗೆ ಬಿಟ್ಟು ಬರೋಕೆ ಇಷ್ಟು ಸಮಯ ತಗೋತು ಎಂದ. ಆದಿ ಮಾತು ಕೇಳಿದ ಆದ್ಯ ಅವನು ಕೊಟ್ಟ ತುತ್ತು ತಿಂದು ಸುಮ್ಮನಾದ್ಲು, ಏನು ಮಾತಾಡಿಲ್ಲ. ಬಟ್ ಆದಿ ಅಮ್ಮನಿಗೂ ಹೇಳಿಲ್ಲ, ನಾಡಿದ್ದು ಅವರ ಕಾರ್ಯ ಇದೆ, ಮತ್ತೆ ಹೋಗೋದಿದೆ ಎಂದ. ಆದ್ಯ ಸಾರಿ ಎಂದಳು ಮುಖ ಕೆಳಗೆ ಮಾಡಿ. ಆದಿ ಯಾವುದೇ ಎಕ್ಸ್ಪ್ರೆಷನ್ ಕೊಡದೆ ಹುಡುಗಿಗೆ ಪೂರ್ತಿ ಊಟ ಮಾಡಿಸಿ ಟ್ಯಾಬ್ಲೆಟ್ ಕೊಟ್ಟ. ಊಟ ಮುಗಿಸಿದ ಹುಡುಗಿನ ನೋಡಿ ಕೂಲಾಗಿ ಆದಿ ಏನಾಯ್ತಲ್ಲಿ ಎಂದು ಕೇಳ್ದ.
ಆದಿಯ ಪ್ರಶ್ನೆಗೆ ಆದ್ಯ ಕಣ್ಣು ತುಂಬಿದ ಹುಡುಗಿ ಸ್ವಲ್ಪ ಸಮಯ ಸುಮ್ಮನಿದ್ದು, ಅವತ್ತು ವೈಭವ್ ಪಾರ್ಟಿ ಇದೆ ಬಾ ಅಂತ ಕರೆದ, ನಾನು ಹೋಗಿದ್ದೆ. ಅಲ್ಲಿ ನನಗೆ ಒಂದು ಗ್ಲಾಸ್ ಜ್ಯೂಸ್ ಕೊಟ್ಟರು, ನಾನು ಕುಡ್ದೆ. ಅಲ್ಲಿ ಬೇರಿನ್ನೇನು ತಗೊಂಡ್ಲಿಲ್ಲ. ವೈಭವ್ ತುಂಬ ಡ್ರಿಂಕ್ಸ್ ಮಾಡಿದ್ದ. ನಾನು ಹೋಗೋಣ ಅಂತ ಎದ್ದೆ, ಬಟ್ ಯಾಕೋ ತಲೆ ಸುತ್ತಿದಂತೆ ಅನಿಸಿತು. ಅದಕ್ಕೆ ವಾಶ್ರೂಮ್ಗೆ ಹೋದೆ. ಅಲ್ಲಿ ಮುಖಕ್ಕೆ ನೀರಾಕಿ ಸ್ವಲ್ಪ ಸಮಯ ಕಣ್ಣು ಮುಚ್ಚಿ ನಿಂತಿದ್ದವಳನ್ನ ಯಾರೋ ಹಿಂದಿನಿಂದ ಬಳಸಿದಂತೆ ಅನಿಸಿತು. ಹಿಂದೆ ತಿರುಗಿ ನೋಡಿದ್ರೆ ಒಬ್ಬ ಹುಡುಗ ನನ್ನ ನೋಡಿ ತುಂಬ ಕೆಟ್ಟದಾಗಿ ನಡ್ಕೊಂಡ ಹಾದಿ ಎಂದವಳ ಕಣ್ಣೀರು ಹನಿ ಅವಳ ಕೆನ್ನೆ ಸೋಕಿತು. ಆದಿ ಅದನ್ನು ನೋಡೋಕೆ ಆಗದೆ ಬೇರೆ ಕಡೆ ಮುಖ ತಿರುಗಿಸ್ದ. ಆದ್ಯ ಅವನು ನನ್ನ ಮೈ ಮೇಲೆಲ್ಲ ಕೈ ಎಂದವಳು ಮುಖ ಕಿವುಚಿ ಏಳೋಕೆ ಆಗದೆ ಎಷ್ಟು ಫೈಟ್ ಮಾಡೋಕೆ ಟ್ರೈ ಮಾಡಿದ್ರು ನನಗೆ ಶಕ್ತಿನೇ ಇರಲಿಲ್ಲ. ಅಷ್ಟು ಸುಸ್ತಾದೆ. ಹೇಗೋ ಕಷ್ಟಪಟ್ಟು ಅವನಿಂದ ತಪ್ಪಿಸ್ಕೊಂಡು ಹೊರ ಬಂದವಳು ಅಲ್ಲೇ ಯಾರೋ ಹುಡುಗಿ ಫೋನಿಂದ ನಿನಗೆ ಕಾಲ್ ಮಾಡಿದೆ, ಬಟ್ ನೀನು ತೆಗಿಲಿಲ್ಲ. ವಿಧಿ ಇಲ್ಲದೆ ವೈಭವ್ನ ನೋಡಿದೆ, ಅವನು ಆಗಲೇ ಕುಡಿದು ಮಲಗಿದ್ದ. ಅದಕ್ಕೆ ಬೇರೆ ದಾರಿ ಇಲ್ಲದೆ ರಮೇಶ್ ಅಂಕಲ್ಗೆ ಕಾಲ್ ಮಾಡಿದೆ. ಅಲ್ಲಿಗೆ ಅಂಕಲ್ ಬಂದು ಕರ್ಕೊಂಡು ಬಂದರು ನನ್ನ. ಆದರೆ ಅವನು ನನ್ನ ಜೊತೆ ನಡ್ಕೊಂಡ ರೀತಿ ಈಗಲೂ ಭಯ ತರಿಸುತ್ತೆ ಎಂದು ಕೈ ಗಟ್ಟಿಯಾಗಿ ಬೆಡ್ಮೇಟ್ ಹಿಡಿದಿದ್ದನ್ನು ನೋಡಿದ ಆದಿ ಅವಳ ಕೈನ ತನ್ನ ಕೈಗಳಲ್ಲಿ ತಗೊಂಡು ಸಾರಿ ಎಂದು ಬೇರೇನು ಹೇಳದೆ ಅವಳನ್ನ ತನ್ನ ಎದೆಗೆ ಹೊತ್ತಿಕೊಂಡು, ಸಾರಿ ಆದ್ಯ, ನಿನ್ನ ಸೇಫ್ಟಿನ ನೀನು ನೋಡ್ಕೋತೀಯ ಅಂದುಕೊಂಡು ನೆಗ್ಲೆಕ್ಟ್ ಮಾಡಿದೆ ಎಂದ. ಆದ್ಯ ಅವನ ಎದೆಗೆ ಹೊರಗಿ ಕಣ್ಣೀರಾಕಿ, ಅವನು ಹಾಗೆಲ್ಲ ಮಾಡಿದ್ರು ನನಗೇನು ಮಾಡೋಕೆ ಆಗಲಿಲ್ಲ ಅನ್ನೋದೇ ಬೇಜಾರಾದಿ ಎಂದಳು ನೋವಲ್ಲಿ. ಅವನು ಸಿಕ್ಕಿದಾನೆ, ಅವನು ಬೇಗಂತಾನೆ ಹೀಗೆ ಮಾಡಿರೋದು. ನಾಳೆ ನೀನು ಏನು ಪನಿಷ್ಮೆಂಟ್ ಕೊಡ್ತೀಯೋ ಕೊಡು ಎಂದ ಆದಿ. ಆ ಮಾತು ಕೇಳಿದ ಆದ್ಯ ತಲೆ ಎತ್ತಿ ಆದಿ ಕಡೆ ನೋಡಿ ಅವನನ್ನ ಇನ್ನೂ ಬಿಗಿಯಾಗಿ ತಬ್ಬಿದ್ಲು. ಆದಿ, ಇನ್ಮುಂದೆ ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂಡು ನೀನು ಇಲ್ಲೇ ಇರು ಎಂದ. ಆದ್ಯ ಅವನನ್ನ ತಬ್ಬಿ ಹಾಗೆ ನಿದ್ದೆಗೆ ಜಾರಿದ್ಲು. ಆಗ್ಲೇ ಇದ್ದ ಹೆದರಿಕೆ ಈಗ ಅವಳಿಗೆ ಇರಲಿಲ್ಲ. ಅವಳು ಸೇಫ್ ಆಗಿರುವ ವ್ಯಕ್ತಿ ಜೊತೆ ಇದ್ದೀನಿ ಎನ್ನುವ ಧೈರ್ಯದ ಮೇಲೆ ನೆಮ್ಮದಿಯಾಗಿ ಮಲಗಿದ್ಲು. ಆದಿ ಅವಳನ್ನ ಮಲಗಿಸಿ ಬರುವಾಗ ತಂದಿದ್ದ ಆಯಿಂಟ್ಮೆಂಟ್ನ ಅವಳ ಕುತ್ತಿಗೆಗೆ ಕಾಲಿಗೆ ಹಾಕಿದ. ಹಾಗೆ ಒಮ್ಮೆ ಇನ್ನೆಲ್ಲಾದರೂ ಏನಾದರೂ ಗಾಯ ಆಗಿದೆ ಎಂದು ಕೈಯೆಲ್ಲ ನೋಡ್ದ. ಕೈಯಲ್ಲೂ ಕೆಲವು ಪರಚಿದ್ದ ಗುರುತು ನೋಡಿ ಅಲ್ಲಿಗೆಲ್ಲ ಆ ಆಯಿಂಟ್ಮೆಂಟ್ನ ಅಪ್ಲೈ ಮಾಡಿ ಮಲಗಿದ್ದ ಆದ್ಯ ತಲೆ ಸವರಿ, ಇನ್ನ ನಾನೇ ಇರ್ತೀನಿ ನಿನ್ನ ಜೊತೆ, ಈ ಏಕೆನ ದಾಟಿ ಮುಟ್ಟಗೊಂಡು ಯಾರಿದ್ದಾರೆ ಎಂದು ಕಣ್ಣು ಸಣ್ಣ ಮಾಡಿ ಹೊರ ನಡೆದ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.